ಪ್ರತಿಯೊಬ್ಬರ ಜೀವನ ಯಾವುದೋ ಒಂದು ಘಟ್ಟದಲ್ಲಿ, ಯಾವುದೋ ಸಂದರ್ಭದಲ್ಲಿ ಅದು ಲೋನ್ಲಿ ಅನ್ನೋದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆ ಈ ಪುಸ್ತಕ ನೋಡಿದ್ರೆ ಒಂದು ಮೆಡಿಸಿನ್ ಸಿಗ್ಬೋದು ಅಂತ ಅನ್ಕೋತೀನಿ.
ನಮ್ಮ ಚಿತ್ರರಂಗಕ್ಕೆ ಒಂದು ಬೆಳಕು ನಮ್ಮ ಮುಖ್ಯಮಂತ್ರಿಗಳು ಅಂದರೆ ತಪ್ಪಾಗ್ಲಾರದು. ಯಾಕೆಂದರೆ ದಶಕಗಳಿಂದ ನಾನು ನೋಡ್ತಾ ಬರ್ತಾ ಇದ್ದೀನಿ. ನಾವು ಏನು ಕೇಳೋದು ಚಿತ್ರರಂಗದಿಂದ, ಒಂದು ನಿಮಿಷ ಯೋಚನೆ ಮಾಡದೆ ಬಂದ್ರಿ ಮಾಡ್ರಿ ತಗೊಳ್ರಿ ಅಂತ. ಇವತ್ತು ಚಿತ್ರರಂಗ ನಿಮಗೆಲ್ಲ ನಿಮಗೆ ಋಣವಾಗಿದೆ. ವೇದಿಕೆ ಮೇಲೆ ಸ್ನೇಹಿತರು ಮತ್ತು ಹಿರಿಯರು, ಚಿತ್ರರಂಗದ ನಮ್ಮ ಮಿತ್ರರೆಲ್ಲ ಇದ್ದೀರಾ, ಹಾಗೂ ಮಾಧ್ಯಮದ ಮಿತ್ರರು, ತುಂಬ ಸಂತೋಷ ಆಗ್ತಾ ಇದೆ ಈ ವೇದಿಕೆ ಮೇಲೆ ನಿಮ್ಮನ್ನೆಲ್ಲ ಈ ಥರ, ಅದರಲ್ಲೂ ಈ ಥರ ಒಂದು ಪುಸ್ತಕದ ಬಿಡುಗಡೆಯಲ್ಲಿ.
ನೀವು ಹೇಳ್ತಾ ಇದ್ದೀವಿ 30 ಜನ 40 ಜನ ಸೇರ್ತಾರೆ ಅಂತ, ನಿಜ. ಆದರೆ ಇನ್ನೂ ಈ ದೊಡ್ಡ ಹಾಲ್ ಸಾಲ್ತಾ ಇರಲಿಲ್ಲ ಅನಿಸುತ್ತೆ, ಇನ್ನೂ ದೊಡ್ಡ ಹಾಲ್ ಮಾಡ್ಬೋದಾಯ್ತೇನೋ, ಇನ್ನೂ ಬಂದಿರೋರು. ಓಕೆ, ಸೊ ಈ ಸಂದರ್ಭದಲ್ಲಿ Jayanthi ಅಮ್ಮ ಅವರ ಬಗ್ಗೆ ಎಷ್ಟು ಮಾತಾಡಿದ್ರು ಕಮ್ಮಿನೇ. ಅವರ ಸ್ವಭಾವ ಮುಖ್ಯವಾಗಿ ಒಬ್ಬ ಮನುಷ್ಯನ ವ್ಯಕ್ತಿತ್ವನ ನಾವು ತೂಕ ಹಾಕಬೇಕು ಅಂದರೆ ಅವರ ಸ್ವಭಾವ ತುಂಬ ಮುಖ್ಯ ಆಗುತ್ತೆ. ಪ್ರತಿಯೊಂದು ಚಿತ್ರೀಕರಣದ ಸಂದರ್ಭದಲ್ಲಾಗ್ಬೋದು ಅಥವಾ ಯಾವುದಾದ್ರೂ ಸಮಾರಂಭಕ್ಕೆ ಬಂದಾಗ ರಮೇಶ್ ಅವ್ರು ಚೆನ್ನಾಗಿರೋದ್ರು, ಆ ವಾತಾವರಣ ಹೇಗೆ ಇದ್ರೂ ಅವ್ರು ಬರ್ತಾ ಇದ್ದಂಗೆ ಎಲ್ಲ ಅಷ್ಟು ಅಚ್ಚುಕಟ್ಟಾಗಿ ನಗ್ತಾ ಎಲ್ಲರೂ ಅಟ್ಮಾಸ್ಫಿಯರ್ನೇ ಬದಲಾಯಿಸೋರು, ಅಷ್ಟು ಚೆನ್ನಾಗಿದ್ರು. ನಗ್ತಾ ಪ್ರೀತಿಯಿಂದ ಮಾತಾಡೋರು, ಯಾರೇ ಬರಲಿ, ಎಷ್ಟೇ ಚಿಕ್ಕ ಕಲಾವಿದರು ಬಂದರು ಅದೇ ಗೌರವ, ಯಾರೇ ಇದ್ರೂ ಅಷ್ಟು ಪ್ರೀತಿಯಿಂದ ಮಾತಾಡೋರು. Jayanthi ಅಮ್ಮ ಅವರ ಹಾದಿಯಲ್ಲಿ ಎಷ್ಟು ಅಂದರೆ, ಇಷ್ಟೊತ್ತು ನಾವು ಅವರ ಹಾಡುಗಳನ್ನು ನೋಡ್ತಾ ಇದ್ವಿ, ಸಮಯ ಹೋಗಿದ್ದೇ ಗೊತ್ತಾಗಿಲ್ಲ ನಮಗೆ. ಅಷ್ಟು ಮಧುರವಾದಂಥ ಹಾಡುಗಳು ಕೇಳ್ತಾ ಇದ್ದರೆ ಇನ್ನೂ ಕೇಳಬೇಕು ಕೇಳಬೇಕು ಅನ್ನಿಸ್ತಾ ಇತ್ತು ನಮಗೆ. ಅಫ್ಕೋರ್ಸ್ ಆ ಜನ್ರೇಷನ್ನು ಇವತ್ತು ನಮ್ಮ ಈ 4 ಹಾಡು ಕೇಳ್ತಿದ್ರೆ ಎದ್ದೋಗೋಣಪ್ಪ ಸಾಕಿರಪ್ಪ ಹೋಗೋಣ ಅನ್ನೋ ಒಂದು ಅಟ್ಮಾಸ್ಫಿಯರ್ ಇರೋದು. ಆದರೆ ಇಷ್ಟು ಬೇಗ ಆಗೋಯ್ತಲ್ಲ ಅನ್ನೋ ಒಂದಷ್ಟು ನಿಜವಾಗ್ಲೂ ನನಗೂ ಅಷ್ಟು ಖುಷಿ ಆಯಿತು ಹಾಡುಗಳೆಲ್ಲ ನೋಡ್ತಾ ಇದ್ದಾಗ. ಆ ರೀತಿ ಅಷ್ಟು ಚಿತ್ರಗಳನ್ನು ಮಾಡ್ಕೊಂಡು ಬಂದು ಅವರ ಕೊನೆಯ ದಿನಗಳವರೆಗೂ ಎಷ್ಟು ಅದ್ಭುತವಾದಂಥ ಚಿತ್ರಗಳನ್ನ ಕೊಟ್ಟು ಅವರ ಸ್ವಭಾವ ಮತ್ತು ಇಡೀ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ ಅಂದರೆ ಅದನ್ನು ನಾವು ಮತ್ತು ನಮ್ಮ ಮುಂದಿನ ಪೀಳಿಗೆ, ಚಿತ್ರರಂಗಕ್ಕೆ ಬರ್ತಾ ಇರೋಂಥ ಪೀಳಿಗೆ ಈ ಒಂದು ಪುಸ್ತಕನ ಓದಿ ಕಲಿಬೇಕು ಅಂತ ನಾನು ಮನವಿ ಮಾಡ್ಕೋತೀನಿ.
ಯಾಕೆ ಹೇಳ್ತೀನಿ ಅಂದರೆ, ಇವತ್ತಿನ ಚಿತ್ರರಂಗಕ್ಕೆ ಬರ್ತಾ ಇರೋಂಥ ಒಂದು ಕಲಾವಿದರಾಗ್ಬೋದು, ಎಲ್ಲರೂ ಇಂಥ ಒಂದು ಪುಸ್ತಕ ನೋಡಿದಾಗ ಚಿತ್ರರಂಗ ಅಂದರೆ ಏನು, ಚಿತ್ರರಂಗಕ್ಕೆ ಬಂದಂಥ ವ್ಯಕ್ತಿಗಳು ಯಾರು, ಆ ವ್ಯಕ್ತಿತ್ವದ ಹಿನ್ನೆಲೆ ಏನು, ಎಲ್ಲ ಇಂಥ ಒಂದು ಚಿತ್ರನ ಈ ಒಂದು ಪುಸ್ತಕದಲ್ಲಿ ಇರುತ್ತೆ 100%. ಇದನ್ನು ಈ ಒಂದು ಸಾಧನೆ ಮಾಡಿದಂಥ ನಮ್ಮ ಸದಾಶಿವ ಶೆಣೈಯವರು ನನ್ನ ಆತ್ಮೀಯರು. ಅವ್ರ ಬಗ್ಗೆ ನಿಜ ಹೇಳಬೇಕು ಅಂದರೆ ನನಗೆ ದಶಕದ ಒಂದು 3-4 ಅಂದರೆ ದಶಕಗಳಿಂದ ಚೆನ್ನಾಗಿ ಪರಿಚಯ. ಅವತ್ತು ಹೇಗಿದ್ದಾರೆ ಇವತ್ತು ಹಾಗೇ ಅದೇ ಸ್ವಭಾವ, ಅಷ್ಟೇ ಸಾಫ್ಟು. ಎನಿಥಿಂಗ್ ಏನಿದ್ರೂ ಅವ್ರ ಹತ್ರ ಏನಾರ ಒಂದು ಹೋಗಿದೆ ಈ ಥರ ಒಂದು ಚಿತ್ರರಂಗದಾಗ್ಬೋದು, ಯಾವ್ದಾರ ಒಂದು ಸಜೆಷನ್ ಕೇಳಿದಾಗ ಸರಳವಾಗಿ ಅದನ್ನು ಸರಿಪಡಿಸ್ಕೊಡೋರು. ಅಂಥ ಒಂದು ವ್ಯಕ್ತಿತ್ವ, ಅಂಥ ಒಂದು ಹೃದಯವಂತ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಂದರ್ಭದಲ್ಲಿ ಈ ಒಂದು ಎಂಥ ಅದ್ಭುತವಾದಂಥ ಒಂದು ಟೈಟಲ್ Lovely But Lonely. ಪ್ರತಿಯೊಬ್ಬರ ಜೀವನ ಯಾವುದೋ ಒಂದು ಘಟ್ಟದಲ್ಲಿ, ಯಾವುದೋ ಸಂದರ್ಭದಲ್ಲಿ ಅದು ಲೋನ್ಲಿ ಅನ್ನೋದು ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೆ ಈ ಪುಸ್ತಕ ನೋಡಿದ್ರೆ ಒಂದು ಮೆಡಿಸಿನ್ ಸಿಗ್ಬೋದು ಅಂತ ಅನ್ಕೋತೀನಿ. ಎಲ್ಲರೂ ಓದಿ ಚೆನ್ನಾಗಿರಲಿ, ಚಿತ್ರರಂಗಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.